ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನನ್ನ ಫ್ರೆಂಡ್ ಮನೆಯ ಬಾಲ್ಕನಿ ಗಾರ್ಡನ್ನ ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ ಗಾರ್ಡನಿಂಗ್ ಬಗ್ಗೆ. ಹಾಗಾಗಿ ಈ ವಿಡಿಯೋನ ನಾನು ಮಾಡ್ತಾ ಇರೋದು. ಅವರು ಮನೆಯಲ್ಲೂ ಕೂಡ ಗಿಡಗಳನ್ನು ಇಟ್ಟಿದ್ದಾರೆ ನೋಡಿ. ಇದು ಹಾಲಲ್ಲಿ ಇಟ್ಟಿರುವಂಥ ಗಿಡಗಳಿದು. ಹಾಲಲ್ಲಿ ಒಂದು ಕಬರ್ಡ್ ಮೇಲೆ ಅವರು ಈ ರೀತಿ ಗಿಡಗಳನ್ನು ಇಟ್ಟು ಅಲಂಕಾರ ಮಾಡಿದ್ದಾರೆ. ಅವರು ಅಲಂಕಾರಕ್ಕೆ ಅಂತ ಬೇರೆ ಏನು ವಸ್ತುಗಳನ್ನ ತೊಗೊಂಡು ಬಂದಿಲ್ಲ ಫ್ರೆಂಡ್ಸ್. ಗಿಡಗಳನ್ನು ಹಚ್ಚಿಬಿಟ್ಟೆ ಅಲಂಕಾರ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಅನಿಸುತ್ತೆ ನೋಡೋಕ್ಕೆ. ನೋಡಿ, ಟೀ ಕಪ್ಪಲ್ಲಿ, ಆಮೇಲೆ ಸೆರಮಿಕ್ ಪಾಟು, ಪ್ಲಾಸ್ಟಿಕ್ ಪಾಟು ಎಲ್ಲದರಲ್ಲೂ ಅವರು ಗಿಡಗಳನ್ನು ಹಾಕಿದ್ದಾರೆ. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಹಾಗೆ ಇಲ್ಲಿ ನೋಡಿ, ಅದ್ರ ಪಕ್ಕನೇ ಒಂದು ಮಿರರ್ ಇದೆ. ಅದ್ರ ಪಕ್ಕ ಅವರೊಂದು ಮನಿ ಪ್ಲ್ಯಾಂಟನ್ನು ಹಾಕಿದ್ದಾರೆ. ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು ನೋಡೋಕ್ಕೆ. ನಾನು ಸುಮಾರು ವರ್ಷದಿಂದ ಅವ್ರಿಗೆ ಪರಿಚಯ. ಇವತ್ತು ಅವ್ರಿಗೆ ಕೇಳಿಬಿಟ್ಟು ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಇದು ಫಸ್ಟ್ ಬಾಲ್ಕನಿನಲ್ಲಿ ಇರುವಂಥ ಗಿಡಗಳಿದು. ಮೇನ್ ಎಂಟ್ರೆನ್ಸ್ ಏನಿರುತ್ತೆ ಅದ್ರ ಎದುರುಗಡೆನೇ ಒಂದು ಬಾಲ್ಕನಿ ಬರುತ್ತೆ. ಅದರಲ್ಲಿ ಈ ರೀತಿ ಗಿಡಗಳನ್ನು ಅವರು ಹಾಕಿದ್ದಾರೆ. ಸ್ನೇಕ್ ಪ್ಲ್ಯಾಂಟಲ್ಲಿ ಒಂದು 3-4 ಥರ ಇದೆ ಅವ್ರ ಹತ್ರ. ಆಮೇಲೆ ಅಜ್ವೈನ್ ಗಿಡ ವೆರಿಗೇಟೆಡ್ ಇದೆ, ದುಂಡು ಮಲ್ಲಿಗೆ ಇದೆ, ಬೇಬಿ ಸನ್ ರೋಸ್ 2 ರೀತಿ ಇದೆ ಅದು ಕೂಡ. ರಬ್ಬರ್ ಪ್ಲ್ಯಾಂಟ್ ಹಾಕಿದ್ದಾರೆ, ಪೀಸ್ ಲಿಲ್ಲಿ, ಮನಿ ಪ್ಲ್ಯಾಂಟ್ ಕೂಡ ಒಂದು 2-3 ವೆರೈಟಿ ಇದೆ. ಆಮೇಲೆ ಝೆಡ್ ಪ್ಲ್ಯಾಂಟ್ ಇದೆ, ಝಿಝಿ ಪ್ಲ್ಯಾಂಟ್ ಇದೆ, ಹ್ಯಾಂಗಿಂಗ್ ಪಾಟಲ್ಲಿ ಹಾಕುವಂಥ ಗಿಡಗಳಿದೆ. ಸುಮಾರು ಗಿಡಗಳಿದೆ ಫ್ರೆಂಡ್ಸ್. ಇದು ನೋಡೋಕ್ಕೆ ಇಷ್ಟು ಸಣ್ಣದು ಕಾಣುತ್ತೆ, ಬಟ್ ಅವ್ರು ತುಂಬಾ ಗಿಡಗಳನ್ನು ಅವರು ಹಾಕಿದ್ದಾರೆ. ಹಾಗೆ ಅವ್ರ ಮನೆಯಲ್ಲಿ 4 ನಾಯಿ ಇದೆ ಫ್ರೆಂಡ್ಸ್. ಆ ನಾಯಿ ಇದ್ರೂ ಕೂಡ ಅವರು ಗಿಡಗಳನ್ನು ಎಲ್ಲನೂ ಹಾಕಿದ್ದಾರೆ. ಕೆಲವೊಬ್ರು ಹೇಳ್ತಾರೆ ಪೆಟ್ಸ್ ಇದ್ದರೆ ಮನೆಯಲ್ಲಿ ಕೆಲವೊಂದು ಗಿಡಗಳನ್ನು ಹಾಕಬಾರ್ದು ಅಂತ. ಹಾಗೇನಿಲ್ಲ, ಅವರು ನಾಯಿಗಳು ಚೆನ್ನಾಗಿದೆ, ಗಿಡಗಳು ಚೆನ್ನಾಗಿದೆ. ನೋಡಿ, ಇದು ಹ್ಯಾಂಗಿಂಗ್ ಪಾಟಲ್ಲಿ ಹಾಕಿರುವಂಥದ್ದು. ಈ ಥರ ಬೆಳೆಸ್ಬಿಟ್ಟು ಅವರು ಕೆಲವೊಂದನ್ನು ಸೇಲ್ ಮಾಡ್ತಾರೆ. ಎಲ್ಲ ಗಿಡಗಳನ್ನು ಸೇಲ್ ಮಾಡಲ್ಲ, ಕೆಲವೊಂದನ್ನು ಮಾತ್ರ ಅವರು ಸೇಲ್ ಮಾಡ್ತಾರೆ. ಇದು ಹ್ಯಾಂಗಿಂಗ್ ನೋಡಿ ಎಷ್ಟು ಉದ್ದ ಹೋಗಿದೆ ಅಂತ. ಇದು ಕೂಡ ನಾನು ಮನೇಲಿತ್ತು, ಈಗ ಇರಲಿಲ್ಲ. ಹಾಗಾಗಿ ಅವ್ರ ಹತ್ರನೇ ನಾನು ಒಂದು ಕಟಿಂಗನ್ನು ತೊಗೊಂಡು ಬಂದಿದ್ದೀನಿ. ಆಮೇಲೆ ನಾನು ಅವ್ರ ಹತ್ರ ಯಾವ್ಯಾವ ತೊಗೊಂಡು ಬಂದಿದ್ದೀನಿ ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಗಾಜಿನ ಬಾಟಿಲ್ಗೆ ಅವರು ಪೇಂಟ್ ಮಾಡಿಟ್ಟಿದ್ದಾರೆ. ಆಮೇಲೆ ಫುಡ್ ಪಾರ್ಸೆಲ್ ತಂದಿರ್ತೀವಲ್ಲ, ಆ ಕಂಟೈನರ್ ಕೂಡ ಅವರು ಗಿಡ ಹಾಕಿಬಿಟ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಆಮೇಲೆ ಝಿಝಿ ಪ್ಲ್ಯಾಂಟ್ ನೋಡಿ, ಮನೆಯಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ ಇದು. ಈ ರೀತಿ ಮನೆಯಲ್ಲಿ ಇಟ್ಟರೆ ಡೆಕೋರೇಟಿವ್ ಆಗೂ ಇರುತ್ತೆ, ನಾವು ಗಿಡ ಬೆಳೆಸ್ದಂಗೂ ಅನಿಸುತ್ತೆ. ನೋಡಿ, ನಾಯಿಗಳು ಕೂಡ ಆರಾಮಾಗಿ ಓಡಾಡ್ಕೊಂಡಿದ್ದಾವೆ. ಇದು ಎಗ್ಲೋನಿಮಾ. ಎಗ್ಲೋನಿಮಾದಲ್ಲೂ ಕೂಡ ಅವ್ರ ಹತ್ರ ಒಂದು 3-4 ವೆರೈಟಿ ಇದೆ ಫ್ರೆಂಡ್ಸ್. ಇದೆಲ್ಲ ಸ್ವಲ್ಪ ಕಾಸ್ಟ್ಲಿ ಗಿಡಗಳು. ನೋಡಿ, ಮೇನ್ ಎಂಟ್ರೆನ್ಸ್ ಇದು. ಮೇನ್ ಎಂಟ್ರೆನ್ಸ್ಗೆ ಅವರು ಈ ರೀತಿ ಗಿಡಗಳನ್ನು ಹಾಕಿದ್ದಾರೆ. 2 ಗಿಡ ಇಟ್ಟಿದ್ದಾರೆ.
ಎಲ್ಲನೂ ಸೇಲ್ ಮಾಡಲ್ಲ ಅವರು, ಕೆಲವೊಂದನ್ನು ಮಾತ್ರ ಅವರು ಸೇಲ್ಗಿಟ್ಟಿರ್ತಾರೆ. ಜಾಸ್ತಿ ಅದು ಅಂದರೆ ಅವನ್ನ ಸೇಲ್ಗಿಡ್ತಾರೆ. ಅಂದರೆ ಅವರು ಅಕ್ಕಪಕ್ಕದ ಮನೆಯವ್ರು ಮಾತ್ರ ತೊಗೊಳೋದು ಅಪಾರ್ಟ್ಮೆಂಟಲ್ಲಿ. ನೋಡಿ, ಇಲ್ಲಿ ತಾಮ್ರದ ಬಿಂದಿಗೆ ಅವ್ರದ್ದು ಹಳೇದಾಗಿತ್ತಂತೆ, ಅದರಲ್ಲೂ ನೀರು ಹಾಕಿ ಇಟ್ಟಿದ್ದಾರೆ. ಬ್ಯಾಂಬೂ ಗಿಡ ನೀರಲ್ಲಿ ಹಾಕಿಟ್ಟಿದ್ದಾರೆ, ಕೆಲವೊಂದನ್ನು ನೀರಲ್ಲಿ ಹಾಕಿಟ್ಟಿದ್ದಾರೆ, ಕೆಲವೊಂದನ್ನು ಮಣ್ಣಲ್ಲಿ ಇಟ್ಟಿದ್ದಾರೆ. ಅವರು ಸೆರಮಿಕ್ ಪಾಟ್ ಕೂಡ ಯೂಸ್ ಮಾಡ್ತಾರೆ ನೋಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಸೆರಮಿಕ್ ಪಾಟಲ್ಲಿ. ಈ ರೀತಿ ನಾವು ಮನೆಯನ್ನು ಅಲಂಕಾರ ಮಾಡಿದ್ರೆ ನಮಗೂ ಕೂಡ ಒಂದು ಖುಷಿ ಇರುತ್ತೆ. ಇದು ನೆಕ್ಸ್ಟ್ ಬಾಲ್ಕನಿಗೆ ಹೋಗಬೇಕಾದ್ರೆ ಬೆಡ್ರೂಮಲ್ಲಿದೆ ಬಾಲ್ಕನಿ, ಅಲ್ಲೂ ಕೂಡ ಸ್ನೇಕ್ ಪ್ಲ್ಯಾಂಟನ್ನು ಇಟ್ಟಿದ್ದಾರೆ. ಒಂದೇ ಪಾಟಲ್ಲಿ ಎರಡು ರೀತಿಯಾದಂಥ ಸ್ನೇಕ್ ಪ್ಲ್ಯಾಂಟ್ ಇಟ್ಟಿದ್ದಾರೆ. ಆಮೇಲೆ ಇದು ಪೆಪರೋಮಿಯಾ ಪ್ಲ್ಯಾಂಟು ಮತ್ತು ಝಿಝಿ ಪ್ಲ್ಯಾಂಟ್ ಎರಡನ್ನೂ ಇಟ್ಟಿದ್ದಾರೆ ಅವರು. ನಾನು ಅವ್ರ ಹತ್ರ ಎರಡು ಗಿಡನ ತೊಗೊಂಡೆ. ಒಂದು ಪೆಪರೋಮಿಯಾ ಪ್ಲ್ಯಾಂಟೇ, ಒಂದು ಗ್ರೀನ್ ಕಲರು, ಇನ್ನೊಂದು ವೆರಿಗೇಟೆಡಲ್ಲಿರುವಂಥದ್ದು. ನೋಡಿ, ಇಲ್ಲೂ ಕೂಡ ಅಷ್ಟೇ ಅವರು ದೇವರಿಟ್ಟಿದ್ದಾರೆ. ಆ ದೇವ್ರ ಪಕ್ಕನೇ ಮನಿ ಪ್ಲ್ಯಾಂಟನ್ನು ಹಾಕಿ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಕೆಳಗಡೆ ಒಂದು ಗಿಡ ಇದೆ ನೋಡಿ, ಇದು ಪೀಸ್ ಲಿಲ್ಲಿ ಅನ್ಕೊತೀನಿ. ಆಮೇಲೆ ಅವರು ಕಿಟಕಿಗೆ ಒಂದು ಸ್ವಲ್ಪ ಸ್ಪೇಸ್ ಬರುತ್ತೆ, ಅದನ್ನು ಕೂಡ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ. ಅಲ್ಲೂ ಕೂಡ ಗಿಡಗಳನ್ನು ಹಾಕಿದ್ದಾರೆ ಅವರು. ತುಂಬಾ ಚೆನ್ನಾಗಿ ಅನಿಸುತ್ತೆ ಈ ರೀತಿ ಗ್ರೀನ್ರಿಯಾಗಿ ಇದ್ದರೆ ಮನೆಯಲ್ಲಿ. ಜಾಗ ಇತ್ತು ಅಂದರೆ ನೀವು ಸ್ವಲ್ಪ ಜಾಗದಲ್ಲೂ ಕೂಡ ಈ ರೀತಿ ಗಿಡಗಳನ್ನು ನೆಡ್ಬೋದು. ಈ ವಿಡಿಯೋ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ ಕೆಲವೊಬ್ಬರಿಗೆ ಐಡಿಯಾ ಬರಲಿ, ನಾವು ಗಿಡಗಳನ್ನು ಇಟ್ಕೊಳಕ್ಕೆ ಜಾಗ ಇಲ್ಲ ಅನ್ನೋರು ಈ ರೀತಿ ನೀವು ಗಿಡಗಳನ್ನು ಇಟ್ಕೊಂಡು ಬೆಳೆಸ್ಬೋದು. ಹಾಗೆ ಇಲ್ಲಿ ನೋಡಿ, ಇದು ಒಂದು ಸ್ಟ್ಯಾಂಡ್ ಇದೆ. ಆ ಸ್ಟ್ಯಾಂಡ್ ಮೇಲೆ ಎಲ್ಲ ಗಿಡಗಳನ್ನು ಇಟ್ಟಿದ್ದಾರೆ. ನೋಡೋಕ್ಕೆ ಸ್ವಲ್ಪ ಜಾಗ ಅನಿಸುತ್ತೆ, ತುಂಬಾ ಗಿಡಗಳಿದ್ದಾವೆ. ಇಲ್ಲಿ ಸಕ್ಯುಲೆಂಟ್ಸು, ಆಮೇಲೆ ಸ್ನೇಕ್ ಪ್ಲ್ಯಾಂಟ್ ಒಂದು 3 ರೀತಿ ಸ್ನೇಕ್ ಪ್ಲ್ಯಾಂಟ್ ಇದ್ದಾವೆ ಇವ್ರ ಹತ್ರ. ಆಮೇಲೆ ಅಗ್ಲೋನಿಮಾ ಇದೆ, ಆ್ಯಂಥೋರಿಯಂ ಗಿಡ ಇದೆ, ಇದು ಒಂದು ಝಿಝಿ ಪ್ಲ್ಯಾಂಟು ಮತ್ತು ಝೆಡ್ ಪ್ಲ್ಯಾಂಟು ಎರಡೂ ಇಟ್ಟಿದ್ದಾರೆ ಅವರು. ತುಂಬಾ ದೊಡ್ಡದು ಬೆಳೆದಿದೆ ಅದು, ಬೋನ್ಸಾಯಿ ರೀತಿಯಲ್ಲಿ ಬೆಳ್ಕೊಂಡಿದೆ. ಆ ರೀತಿಯಾಗಿ ಅದನ್ನು ಕಟಿಂಗ್ ಕೂಡ ಅವರು ಹಾಕಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದ್ದಾವೆ ನೋಡಿ ಎಲ್ಲನೂ. ಇನ್ನೊಂದು ಸ್ನೇಕ್ ಪ್ಲ್ಯಾಂಟ್ ಇದೆಯಲ್ಲ, ಅದು ಉದ್ದಕ್ಕೆ ಬಂದಿದೆ, ಅದು ಒಂಥರ ಸೆಕ್ಯುಲೆಂಟ್ ಅದು. ನೋಡಿ ಎಷ್ಟು ಚೆನ್ನಾಗಿಟ್ಟಿದ್ದಾರೆ ಒಂದೇ ಪಾಟಲ್ಲಿ, ಒಂದೇ ಇದರಲ್ಲಿ ತುಂಬ ವೆರೈಟಿನಲ್ಲಿ ಇಟ್ಟಿದ್ದಾರೆ. ನಾನು ಇವ್ರ ಹತ್ರ ಎರಡು ತೊಗೊಂಡೆ ಅಂತ ಹೇಳಿದೆ. ಇನ್ನು ಉಳಿದಿದ್ದವರೆಲ್ಲ ಕಟಿಂಗ್ ಕೊಟ್ಟರು. ಆಮೇಲೆ ಕೆಲವೊಂದು ಸಸಿಗಳನ್ನ ಕೊಟ್ಟಿದ್ದಾರೆ. ಆದರೆ ಅವರು ನನ್ನ ಹತ್ರ ದುಡ್ಡು ಬೇಡ ಅಂತ ಹೇಳಿದ್ರು. ಆದರೂ ಕೂಡ ನಾನು ಎರಡು ಗಿಡನ ತೊಗೊಂಡೆ ಅನ್ನಲ್ಲ, ಅದಕ್ಕೆ ನಾನು ಅಮೌಂಟನ್ನು ಪೇ ಮಾಡಿ ಬಂದೆ. ನೋಡಿ, ಹ್ಯಾಂಗಿಂಗಲ್ಲಿ ಇಲ್ಲೂ ಕೂಡ ಹಾಕಿದ್ದಾರೆ. ಇವನ್ನೇ ಅವರು ಸಸಿ ಮಾಡಿಬಿಟ್ಟು ಕೂಡ ಕೊಡ್ತಾರೆ ಕೆಲವೊಬ್ಬರಿಗೆ. ಅವರಿಗೆ ಟೈಮ್ ಇದ್ದಾಗ ಅವರು ಇದು ವರ್ಕನ್ನು ಮಾಡ್ಕೊತಾರೆ.
ಅವರಿಗೆ ಆ್ಯಕ್ಚುಲಿ ನನ್ನ ಫ್ರೆಂಡು ಅಂತ ಹೇಳಿದೆ, ಅವ್ರಿಗೆ ಆ್ಯಕ್ಚುಲಿ 60 ವರ್ಷ ಮೇಲ್ಪಟ್ಟಿದ್ದಾರೆ ಅವರು, ವಯಸ್ಸಾಗಿದೆ. ಆದರೂ ಕೂಡ ಅವ್ರಿಗೆ ತುಂಬಾ ಇಷ್ಟ ಈ ರೀತಿಯಾಗಿ ಗಾರ್ಡನಿಂಗ್ ಮಾಡೋದು ಅಂತ. ಹಾಗಾಗಿ ಅವ್ರು ತುಂಬಾ ಆ್ಯಕ್ಟಿವ್ ಆಗಿದ್ದಾರೆ. ಇದನ್ನೆಲ್ಲ ಅವರು ಇಷ್ಟಪಟ್ಟು ಖುಷಿಯಿಂದ ಮಾಡ್ತಾರೆ. ಇದರಲ್ಲಿ ಕೆಲವೊಂದು ಗಿಡಗಳನ್ನು ಅವರು ಸೇಲ್ಗಿಟ್ಟಿದ್ದಾರೆ, ಎಲ್ಲ ಗಿಡನೂ ಅವರು ಸೇಲ್ ಮಾಡಲ್ಲ. ಅವರ ವಯಸ್ಸಿಗೆ ಈ ರೀತಿ ಗಾರ್ಡನಿಂಗ್ ಮಾಡಿರೋದು ನೋಡಿ ತುಂಬಾ ಖುಷಿ ಅನ್ನಿಸ್ತು. ಬಾಲ್ಕನಿನಲ್ಲಿ ಈ ರೀತಿ ಗಾರ್ಡನಿಂಗ್ ಮಾಡೋಕ್ಕೆ ಎಲ್ಲರಿಗೂ ಆಗಲ್ಲ, ಕೆಲವೊಬ್ರಿಗೆ ಮಾತ್ರ ಈ ರೀತಿ ಗಾರ್ಡನಿಂಗ್ ಮಾಡೋಕ್ಕಾಗೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. Thank you.